ತುಮಕೂರು ಜಿಲ್ಲೆಯಲ್ಲಿ ಈ ಏನು ಇಪ್ಪತ್ತು ಸ twenty sixth April twenty twenty ಫೋರಲ್ಲಿ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಇದೆ. ಅದ್ರ ಸಂಬಂಧಪಟ್ಟ ಸಿಕ್ಸ್ಟೀನ್ತ್ ಮಾರ್ಚ್ ನಮಗೆ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಲಾಗು ಆಗಿದೆ. ಸೊ ಈ ಸಿನ್ಸ್ then ಆವಾಗಿಂದ ನಮಗೆ ಆಲ್ಮೋಸ್ಟ್ ಇವತ್ತು ಇಪ್ಪತ್ತು ಈ ಈ- ಈಗವರೆಗೆ total sixty eight lakhs thirty one thousand seize ಆಗಿದೆ. ಅದ್ರ ಜೊತೆ ಇವತ್ತು ಎರಡು ಒಂದೂವರೆ ಲಕ್ಷ ಸೀಸ್ ಆಗಿ ಟೋಟಲ್ ಎಪ್ಪತ್ತು ಲಕ್ಷ ಸೀಸ್ ಆಗಿದೆ. ಜೊತೆಗೆ seven hundred and five litres liquor seize ಆಗಿದೆ. ಅದರಲ್ಲಿ ಮುಖ್ಯವಾಗಿ ನಾಲ್ಕು ನೂರು ಫೋರ್ ಹಂಡ್ರೆಡ್ ಲೀಟರ್ಸ್ ನಮಗೆ ಆಂಧ್ರ ಕಡೆಯಿಂದ ನಮ್ಮ ಕರ್ನಾಟಕಕ್ಕೆ ಬರ್ತಾ ಇರುವ ಕಂಟ್ರಿ ಲಿಕ್ಕರ್, ಈ ಸಾರಾ ಏನು ಅಂತಾರೆ, ಆ, ಈ ಅಡಲ್ಟ್ರೇಟೆಡ್ ಲಿಕ್ಕರ್, ಅದು ಒಂದು ಸೀಸ್ ಮಾಡಿದ್ವಿ. ಜೊತೆಗೆ ಫೈವ್ ಆ್ಯಂಡ್ ಹಾಫ್ ಕಿಲೋ ಗಾಂಜಾ, ಐದೂವರೆ ಕೆ ಜಿ ಗಾಂಜಾ ಆ್ಯಂಡ್ ಈ ವಾಲ್ ಕ್ಲಾಕ್ಸ್, ಸಾ ಸೀರೆಗಳು, ಕುಕ್ಕರ್ಸ್, ಚಿಕ್ಕ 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 ಗೋಲ್ಡ್ ಆರ್ನಮೆಂಟ್ಸ್ ಎಲ್ಲ ಸೇರಿ ಆರು ಲಕ್ಷ ವರ್ತ್ ಈ ಆಮಿಷಗಳನ್ನು ಸೀಸ್ ಮಾಡಿದ್ವಿ. ಸೊ ಟೋಟಲ್ ನಮಗೆ fifty four flying squads, forty five static squads, check post ಇಟ್ಕೊಂಡು ಆ, ಈ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಸ್ಟ್ರಿಕ್ಟಾಗಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಸೊ ಇನ್ನೂ ಬಿಗಿ ಮಾಡಿಸಿ ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ ಆಗೋ ಥರ ನೋಡಿಕೊಂಡು, ಸೊ ಎಲ್ಲರಿಗೆ ವೋಟ್ ಮಾಡೋಕ್ಕೆ ಯಾರು ಆ, ಪ್ರಲೋಭಗಳಿಗೆ ಆ, ಒಳಗಾಗದರೆ ಆ, ಇದು ಚುನಾವಣೆ ಆಗಬೇಕನ್ನೋ ಉದ್ದೇಶದಿಂದ ಇದು ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಮಾಡಿಸ್ತಾ ಇದ್ದೀವಿ. ಆ,